Hi hello welcome back our YouTube channel. ತೊಗೊಂಬಂದಿದ್ದೀನಿ. Hi hello welcome back our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಕಷ್ಟ ಚತುರ್ಥಿ ಇದೆ, ಅದರಿಂದ ನಾನು ಯಾವತ್ತೂ ಮಾಡ್ತಾ ಇರಲಿಲ್ಲ, ಇವತ್ತಿಂದ ಮುಂದಕ್ಕೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ನನಗೂ ಗೊತ್ತಿಲ್ಲ, ಅರುಣ ಸಿಸ್ಟರ್ ಅಂತ ಒಬ್ಬರಿದ್ದಾರೆ, ಅವ್ರು ಅದ್ರ ಬಗ್ಗೆ ಎಲ್ಲ ಹಾಕಿದರು, ಇವತ್ತು ಒಳ್ಳೆ ದಿನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನನಗೂ ಯಾಕೋ ನನ್ನ ಮನಸ್ಸಲ್ಲಿ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ ಆಗಿದ್ದರೆ ನನಗೆ ಗೊತ್ತಿರೋ ಅಷ್ಟು, ನಾನಿನ್ನೂ ಮೊದಲನೇದಾಗಿ ಮಾಡ್ತಾ ಇರೋದು, ನನಗೆ ಗೊತ್ತಿರೋ ಅಷ್ಟು ಗೊತ್ತಿರೋ ರೀತಿ ನಾನು ಪೂಜೆ ಮಾಡ್ತೀನಿ. ಏನಾದರೂ ತಪ್ಪಿದರೆ ಯಾವ ರೀತಿ ಮಾಡಬೇಕು ಅಂತ ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಹಾಗೆ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಗರ್ಕೆ ಕಿತ್ಕೊಂಡು ಹೋಗಕ್ಕೆ ಬಂದಿದ್ದೀನಿ, ಗರ್ಕೆ ಕಿತ್ಕೊಳ್ಳೋಣ ಬನ್ನಿ. ನೋಡಿ ಇಲ್ಲಿ ಗರ್ಕೆ ಇದೆ, ನಮ್ಮ ಮನೆ ಪಕ್ಕ ಜಗ್ತಿ ಪಕ್ಕನೇ ಚೆನ್ನಾಗಿ ಬೆಳೆದಿತ್ತು. ನಾನು ಇಲ್ಲೇ ಕಿತ್ಕೋತಾ ಇದ್ದೀನಿ. ಒಂದು ಇಪ್ಪತ್ತೊಂದು ಗರ್ಕೆ ಇಟ್ಟರೆ ಶ್ರೇಷ್ಠ ಅಂತೆ. ಒಂದು ಇಪ್ಪತ್ತೊಂದು ಕಿತ್ಕೋತಾ ಇದ್ದೀನಿ. ಇದು ಯಾವಾಗಿಂದನೋ ಮಾಡಬೇಕು ಅಂತ ನಾನು ತುಂಬ ಸಲ ಎಲ್ಲರೂ ಮಾಡೋದು ನೋಡಿ ಅಂದ್ಕೋತಾ ಇದ್ದೆ, ಬಟ್ಟು ಟೈಮೇ ಕೂಡಿ ಬಂದಿರಲಿಲ್ಲ. ಅದಕ್ಕೆ ಟೈಮ್ ಕೂಡಿ ಬರಬೇಕು ಅಂತ ಹೇಳ್ತಾರಲ್ವ, ಈ ಸಲ ಇವತ್ತು ಆ ದಿನ ಕೂಡಿ ಬಂದಿದೆ. ತುಂಬ ವರ್ಷಗಳಿಂದ ಅನ್ಕೋತಾ ಇದ್ದೆ, ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಒಳ್ಳೆ ದಿನ ಅಂತ ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೋತಾ ಫಸ್ಟ್ ಹೆಜ್ಜೆ ಮುಂದಿಟ್ಟಿದ್ದೀನಿ. ಒಳ್ಳೇದಾಗಲಿ, ಆದಷ್ಟು ಬೇಗ ನನ್ನ ಚಾನಲ್ ಮಾನಿಟೈಸನ್ ಆಗಲಿ ಅಂತ ದೇವರಲ್ಲಿ ಬೇಡ್ಕೋತಾ ಈ ಪೂಜೆ ಮಾಡಿದ್ದೀನಿ. ನೋಡೋಣ, ಸಂಕಷ್ಟಗಳು ನಮ್ಮ ಕಷ್ಟಗಳು ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸುಖ ಶಾಂತಿ ನೆಮ್ಮದಿ ನಿಮ್ಮ ಜೀವನದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ನೋಡಿ ಗರ್ಕೆ ಕಿತ್ಕೊಂಡಿದ್ದಾಯಿತು. ಇದು ಬೆಣ್ಕೊ ಮಾಡೋಕ್ಕೆ ಸಗಣಿ ಕೂಡ ತೊಗೊಂಬಂದಿದ್ದೀನಿ, ಇಟ್ಕೊಂಡಿದ್ದೀನಿ. ಬನ್ನಿ ನೋಡಿ ಗೈಸ್, ನಾನು ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಅದು ಪ್ರತಿಷ್ಠಾಪನೆ ಮಾಡೋ ವಿಡಿಯೋ ಎಲ್ಲ ಮಾಡಿಕೊಳ್ಳಿಲ್ಲ, ಅದು ನಮ್ಮದು ಭಕ್ತಿ ನಮ್ಮಲ್ಲೇ ಇರಬೇಕು ಅಂತ ಕೆಲವರು ಹೇಳ್ತಾರೆ. ನಾನೆಲ್ಲ ಪ್ರತಿಷ್ಠಾಪನೆ ಮಾಡಿ ಪೂಜೆ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಎಲ್ಲ ರೆಡಿ ಆದಮೇಲೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ತೊಗೊಂಡೆ ಅಷ್ಟೇ. ನೋಡೋಣ, ನಾನು ಈ ಸಲದಿಂದ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಈ ಗಣೇಶ ಒಳ್ಳೇದು ಮಾಡಲಿ. ಹಾಗೆಯೇ ಪೂಜೆ ಮಾಡ್ಬೇಕಾದ್ರೆ ಒಂದು ಶ್ಲೋಕ ಹೇಳಬೇಕು. ಅದನ್ನು ಹೇಳ್ಕೊಂಡು ಪೂಜೆ ಮಾಡಿದ್ರೆ ನಮ್ಮ ಕಷ್ಟಗಳು ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆ ಶ್ಲೋಕನ ಹೇಳ್ಕೊಂಡೇ ಪೂಜೆ ಮಾಡಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರನ ಪಠಿಸ್ತಾ ಪೂಜೆ ಮಾಡಿ ನಿಮ್ಮ ಸಂಕಷ್ಟಗಳು, ನಿಮ್ಮ ಕಷ್ಟಗಳು ಎಲ್ಲ ಬಗೆಹರಿಲಿ. ಸುಖ, ಶಾಂತಿ, ನೆಮ್ಮದಿ ನಿಮ್ಮೆಲ್ಲರೂ ಬಾಳಲ್ಲಿ ಬೆಳಗಲಿ ಅಂತ ಹೇಳ್ತಾ, ನನ್ನ ಮನಸ್ಸಲ್ಲಿ ನನಗೂ ಒಳ್ಳೆಯದಾಗಲಿ, ನನ್ನ ಮಗಗೂ ಒಳ್ಳೆಯದಾಗಲಿ, ನನ್ನ ಫ್ಯಾಮಿಲಿಗೆಲ್ಲ ಒಳ್ಳೆಯದಾಗಲಿ, ನನ್ನ ಗಂಡಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಪೂಜೆನ ಮಾಡಿದ್ದೀನಿ. ನನಗೆ ಗೊತ್ತಿರೋ ರೀತಿ ನಾನು ಪೂಜೆ ವಿಧಾನ ಮಾಡಿದ್ದೀನಿ, ಸ್ವಲ್ಪ ತಿಳ್ಕೊಂಡು. ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಚಿಕ್ಕ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಪ್ಲೀಸ್ ಹೀಗೆ ಕಡೆ ತನಕ ಸಪೋರ್ಟ್ ಮಾಡ್ತಾಯಿರಿ. Thank you for watching my video. Jai Ganesha.